Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಯನಡ್ಕ.
ಅವರು ಬಹಳ ದೊಡ್ಡ ಷಡ್ಯಂತ್ರ ನಡೆದಿದೆ. ಖಾಲಿ ಟ್ರಂಕೆ ಅದು ಕೇಸು, ಏನು ಇಲ್ಲ ಅದು. ಅವರು ಬಹಳ ದೊಡ್ಡ ಷಡ್ಯಂತ್ರ ನಡೆದಿದೆ. ಖಾಲಿ ಟ್ರಂಕೆ ಅದು ಕೇಸು, ಏನು ಇಲ್ಲ ಅದು.
ಧರ್ಮಸ್ಥಳ ಪ್ರಕರಣ ಷಡ್ಯಂತ್ರ ಅಂತೆ. ಈ ಮಾತನ್ನ ಯಾರು ಹೇಳಿದ್ದು? ಸುನಿಲ್ ಕುಮಾರ್ ಅಲ್ಲ, ಆರ್ ಅಶೋಕ್ ಕೂಡ ಅಲ್ಲ, ಯತ್ನಾಳು ಅಲ್ಲ, ಮಾನ್ಯ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಆಡಿರುವ ಮಾತು ಇದು. ಯಾವ ಸರ್ಕಾರದ ಅಧೀನದಲ್ಲಿ ಎಸ್ ಐ ಟಿ ತನಿಖೆ ನಡೀತಾ ಇದೆಯೋ ಆ ಸರ್ಕಾರದ ಪ್ರಮುಖರಾದ ಉಪಮುಖ್ಯಮಂತ್ರಿಗಳು ಹೇಳ್ತಾರೆ ಆ ಪ್ರಕರಣ ಒಂದು ಷಡ್ಯಂತ್ರ ಅಂತ. ಹಾಗಿದ್ರೆ ಸರ್ಕಾರ ಎಸ್ ಐ ಟಿ ರಚನೆ ಮಾಡಿದ್ದು ಯಾಕೆ? ಇಷ್ಟೊಂದು ಖರ್ಚು ಮಾಡಿ ಅಲ್ಲಿ ಕಳೆದ ಎರಡು ವಾರಗಳಿಂದ ಹಾಗಿದ್ರಲ್ಲ, ಯಾಕೆ ಆಗ್ದಿದ್ದು? ಇದೊಂದು ಷಡ್ಯಂತ್ರ ಅಂತ ನಿಮ್ಗೆ ಮೊದಲೇ ಗೊತ್ತಿದ್ರೆ ಯಾಕೆ ಎಸ್ ಐ ಟಿ ರಚಿಸಬೇಕಾಗಿತ್ತು? ಯಾಕೆ ಇಷ್ಟೊಂದು ತನಿಖೆಯನ್ನ ಮಾಡಬೇಕಾಗಿತ್ತು? ವೆಲ್ ಪ್ಲಾನ್ ಮಾಡಿ ಕಪ್ಪು ಚುಕ್ಕೆ ತರೋಕೆ ಅಂತಾನೆ ಷಡ್ಯಂತ್ರ ಮಾಡಿದ್ದಾರೆ ಅಂತ ಈ ರಾಜ್ಯದ ಡಿ ಸಿ ಎಂ ಹೇಳಿದ್ಮೇಲೆ ಆ ಎಸ್ ಐ ಟಿ ತನಿಖೆಗೆ ಏನ್ ಮಹತ್ವ ಇರುತ್ತೆ? ಸರ್ಕಾರದ ಪ್ರಮುಖರೇ ಹೀಗೆ ಹೇಳಬೇಕಾದ್ರೆ ಆ ತನಿಖೆ ಯಾವ ದಿಕ್ಕಿಗೆ ಹೋಗ್ಬೋದು ಹೇಳಿ? ಹಾಗಾಗಿ ನಾವು ಯಾಕೆ ಆ ತನಿಖೆ ಮೇಲೆ ಇನ್ನೂ ನಂಬಿಕೆಯನ್ನು ಇಡಬೇಕು? ಒಂದು ಪ್ರಕರಣದ ತನಿಖೆ ನಡೆಯೋ ಮುಂಚೆನೆ ಅದನ್ನ ಷಡ್ಯಂತ್ರ ಅಂದ್ರೆ ಅದು ಕೂಡ ಎಸ್ ಐ ಟಿಯನ್ನ ಮಾನಿಟರ್ ಮಾಡ್ತಾ ಇರುವ ಸರ್ಕಾರದ ಭಾಗವಾಗಿರುವ ಉಪಮುಖ್ಯಮಂತ್ರಿಗಳು ಹೇಳಿದ್ರೆ ಅದಕ್ಕೆ ಏನರ್ಥ ರೀ? ತನಿಖೆ ಇನ್ನೂ ಮುಗ್ದಿಲ್ಲ, ಅದಕ್ಕೂ ಮೊದಲೇ D C M D K Shi ಹೀಗೆ ತೀರ್ಪು ಕೊಟ್ಟು ಬಿಟ್ರೆ ಅದು ತನಿಖೆ ಮೇಲೆ ಪ್ರಭಾವ ಬೀರೋದಿಲ್ವಾ? ಖಂಡಿತ ಪ್ರಭಾವ ಬೀರುತ್ತೆ. ಒಂದು ವೇಳೆ ಈ ಕೇಸಲ್ಲಿ ಯಾರಾದರೂ ತಪ್ಪಿತಸ್ಥರು ಇದ್ದಾರೆ ಅಂತ ಅಂದ್ಕೊಳ್ಳಿ, ಹೀಗೆ ಮಾತಿಗೆ ಯಾರಾದರೂ ಇದ್ದಾರೆ ಅಂತ ಅಂದ್ಕೊಳ್ಳಿ, ಅವರು ಪ್ರಭಾವಿಗಳು ಅಂತ ಅಂದ್ಕೊಳ್ಳೋಣ, ಅವರಿಗೂ ಸರ್ಕಾರದಲ್ಲಿರುವ ವ್ಯಕ್ತಿಗಳಿಗೂ ಏನಾದರೂ ಸಂಬಂಧ ಇದೆ ಅಂತ ಅಂದ್ಕೊಳ್ಳಿ, ಅವರಿಗೂ ಡಿ ಸಿ ಎಂಗೂ ಆಪ್ತತೆ ಇದೆ ಅಂತಾನೆ ಅಂದ್ಕೊಳ್ಳೋಣ. ಆಗ ಎಸ್ ಐ ಟಿ ತನಿಖೆ ಅವರ ಬಳಿ ಹೋಗಲು ಸಾಧ್ಯ ಇದೆಯಾ? ಹಾಗಾಗಿ ಇನ್ಮೇಲೆ ಎಸ್ ಐ ಟಿ ತನಿಖೆ ಎಷ್ಟು ವಿಶ್ವಾಸಾರ್ಹ ಅನ್ನೋ ಪ್ರಶ್ನೆ ಉದ್ಭವ ಆಗತ್ತೆ. ಒಂದು ವೇಳೆ ಇನ್ಮುಂದೆ ಎಸ್ ಐ ಟಿ ತನಿಖೆ ವಿಶ್ವಾಸಾರ್ಹತೆ ಕಳೆದುಕೊಂಡ್ರೆ ಅದಕ್ಕೆ ನೇರ ಕಾರಣ ನಿನ್ನೆ ಡಿ ಕೆ she ನೀಡಿದ ಹೇಳಿಕೆ. ಸಾಕ್ಷಿ ದೂರುದಾರನ ಬಗ್ಗೆ ಡಿ ಸಿ ಎಂ ಹೇಳ್ತಾರೆ ತಪ್ಪು ದಾರಿಗೆ ಇಳಿತಿರೋ ವ್ಯಕ್ತಿ ಅಂತ. ಹಾಗೆ ಯಾರೋ ಬೇರೆಯವರು ಸಂಚು ಮಾಡ್ತಿದ್ದಾರೆ ಎಂಬಂತೆ ಅವರು ಮಾತನಾಡಿದ್ದಾರೆ. ಅವರ ಮೇಲೂ ನಿರ್ದಾಕ್ಷಿಣ್ಯ ಕ್ರಮಗಳು ಆಗ್ಬೇಕು ಅಂತ ಡಿ ಸಿ ಎಂ ಹೇಳಿದ್ದಾರೆ. ಇದು ಬರೀ ಹೇಳಿಕೆಯಂತಿಲ್ಲ, ತೀರ್ಪನ್ನ ಕೊಟ್ಟಂತಿದೆ. ಹೀಗಿರುವಾಗ ಆ ಎಸ್ ಐ ಟಿ ಅವರು ಹೇಗೆ ತನಿಖೆ ಮಾಡಬಹುದು ಹೇಳಿ? ಸರ್ಕಾರದ ಅಧೀನದಲ್ಲಿರುವ ಅಧಿಕಾರಿಗಳ ಮೇಲೆ ಹೀಗೆ ಒತ್ತಡ ಬೀಳುವಂತೆ, ಪ್ರಭಾವ ಬೀಳುವಂತೆ, ವ್ಯತಿರಿಕ್ತ ಪರಿಣಾಮ ಬೀರುವಂತೆ ಡಿ ಸಿ ಎಂ ಮಾತಾಡ್ತಾರೆ ಅಂದ್ರೆ ಅದರ ಹಿಂದಿನ ಉದ್ದೇಶ ಏನು? ಇದು ತನಿಖೆಯನ್ನ ಹಾದಿ ತಪ್ಪಿಸುವ, ಹಳ್ಳ ಹಿಡಿಸುವ ಅಥವಾ ಅಪರಾಧಿಗಳನ್ನ ರಕ್ಷಣೆ ಮಾಡುವ ಸಂಚು ಅಂತ ನಮ್ಗೆ ಅನುಮಾನ ಬಂದ್ರೆ ಅದರಲ್ಲಿ ತಪ್ಪೇನಿದೆ? ಇಲ್ಲಿ ಸರ್ಕಾರವೇ ಷಡ್ಯಂತ್ರ ರೂಪಿಸಿ ತನಿಖೆ ಸರಿಯಾದ ದಿಕ್ಕಿನಲ್ಲಿ ನಡೆಯದಂತೆ ಪ್ರಭಾವ ಬೀರ್ತಿದೆ ಅಂತ ನಾವು ಆರೋಪ ಮಾಡ್ಬೋದಲ್ಲ?
ಆರೋಪ ಮಾಡೋದಕ್ಕೆ ಉಪಮುಖ್ಯಮಂತ್ರಿಗಳೇ ಅವಕಾಶ ಮಾಡಿಕೊಟ್ಟಿದ್ದಾರಲ್ಲ. ಧರ್ಮಸ್ಥಳ ಕೇಸ್ ಬರೀ ಬುಟ್ಟಿ ಅಂತೆ, ಖಾಲಿ ಟ್ರಂಕ್ ಅಂತೆ, ಅದರಲ್ಲಿ ಏನೂ ಇಲ್ವಂತೆ. ಈ ಮಾತನ್ನ ಡಿ ಸಿ ಎಂ ಎ ಹೇಳಿರೋದು. ಹೀಗೆ ತೀರ್ಪು ಕೊಡುವ ರೀತಿಯಲ್ಲಿ ಸರ್ಕಾರದ ಪ್ರಮುಖ ಮಾತಾಡಿದ ಮೇಲೆ ಅಲ್ಲಿ ನಡೀತಾ ಇರುವ ತನಿಖೆ ಸರಿಯಾಗಿ ನಡೆಯುತ್ತೆ, ಪಾರದರ್ಶಕವಾಗಿ ನಡೆಯುತ್ತೆ ಅಂತ ನಮಗೆ ನಂಬಿಕೆ ಉಳಿದಿಲ್ಲ. ಎಸ್ ಐ ಟಿ ಅಧಿಕಾರಿಗಳು ದಕ್ಷರೇ ಇರಬಹುದು, ಆದರೆ ಅವರನ್ನ ನಿಯಂತ್ರಣ ಮಾಡ್ತಾ ಇರುವ ಸರ್ಕಾರದವರು ಅವರಿಗೆ ದಕ್ಷತೆಯಿಂದ, ಪ್ರಾಮಾಣಿಕತೆಯಿಂದ, ಪಾರದರ್ಶಕತೆಯಿಂದ ಕೆಲಸ ಮಾಡೋಕೆ ಬಿಡ್ತಾರೆ ಅನ್ನೋ ನಂಬಿಕೆ ಇಲ್ಲ. ಡಿ ಸಿ ಎಂ ಅವರ ಹೇಳಿಕೆಯಿಂದ ಈಗ ಧರ್ಮಸ್ಥಳ ಪ್ರಕರಣದ ತನಿಖೆ ಮಹತ್ವ ಕಳೆದುಕೊಳ್ಳುವಂತಾಗಿದೆ. ಇನ್ನು ಆಪಾದಿತರು ಯಾರಿದ್ದಾರೋ ಅವರು ಆಪಾದನೆಯಿಂದ ಮುಕ್ತರಾಗೋಕೆ ತನಿಖೆ ಮಾಡ್ತಿದ್ದೇವೆ ಎಂಬ ಅರ್ಥ ಬರುವಂತೆ ನಮ್ಮ ಗೃಹ ಸಚಿವರು ಮಾತನಾಡಿದ್ದಾರೆ.
ಆದರೆ ಇವ್ರ ಮೇಲೆ ಬಂದಂಥ ಆಪಾದನೆಗೆ ಸತ್ಯ ಹೊರಗಡೆ ಬರಬಾರ್ದ? ಅದನ್ನು ಹಾಗೇ ಇಟ್ಕೊಂಡು ಜೀವಂತವಾಗಿ ಅದನ್ನು ಹಾಗೇ ಇಟ್ಟು ನಾವು ಅವ್ರ ಮೇಲೆ ಆಪಾದನೆ ಇಡಬೇಕಾ? ಆ ಕಾರಣಕ್ಕಾಗಿ ನಾವು ಎಸ್ ಐ ಟಿಯನ್ನು ಮಾಡಿ ಸತ್ಯಶೋಧನೆ ಆಗಬೇಕು, ಇದರಿಂದ ಅವರು ಹೊರಗಡೆ ಬರಬೇಕು ಅಂತ ಹೇಳಿ ನಾವು ಮಾಡಿರ್ತಕ್ಕಂಥ, ನಾವ್ಯಾವ ಒತ್ತಡಕ್ಕೆ ಯಾರೋ ಹೇಳೋರು ಹೇಳ್ತಾರೆ, ಬೇಕಾದಷ್ಟು ಜನ ಹೇಳ್ತಾರೆ.
D C M D K she ಷಡ್ಯಂತ್ರದ ಮಾತಾಡಿದ್ದು ಸದನದ ಹೊರಗೆ, ಆದರೆ ಗೃಹ ಸಚಿವರು ಸದನದ ಒಳಗಡೆಯೇ ಈ ಮಾತುಗಳನ್ನಾಡಿದ್ದಾರೆ. ಆಪಾದನೆ ಹೊತ್ತವರು ಯಾರಿದ್ದಾರೋ ಅವರ ಮೇಲೆ ಆಪಾದನೆಗಳನ್ನ ಜೀವಂತವಾಗಿ ಇಡಬೇಕಾ ಅಂತ ಗೃಹ ಸಚಿವರು ಪ್ರಶ್ನೆಯನ್ನ ಮಾಡಿದ್ದಾರೆ. ಆ ಕಾರಣಕ್ಕಾಗಿ ನಾವು ಎಸ್ ಐ ಟಿ ಮಾಡಿ ತನಿಖೆ ನಡೆಸ್ತಾ ಇದ್ದೇವೆ ಅಂತ ಅವರು ಹೇಳಿದ್ದಾರೆ. ಇವರು ಆಡಿರುವ ಮಾತು ಹೇಗಿದೆ ಅಂದ್ರೆ, ಆಪಾದಿತರನ್ನ ಆಪಾದನೆಯಿಂದ ಮುಕ್ತರನ್ನಾಗಿ ಮಾಡಬೇಕು ಎಂಬ ಅರ್ಥದಲ್ಲಿ ಇತ್ತು. ಅದನ್ನವರು ನೇರವಾಗಿ ಹೇಳದಿದ್ರು ಪರೋಕ್ಷವಾಗಿ ಹೇಳಿದ್ದಾರೆ. ಒಂದು ನಿರ್ದಿಷ್ಟ ಕುಟುಂಬ ಅಥವಾ ವ್ಯಕ್ತಿಯ ಸೇವೆಗಳನ್ನ ಮೊದಲು ಹೇಳಿ ಅವರಿಗೆ ಸಿಕ್ಕಿರೋ ಅವಾರ್ಡ್ಗಳ ಬಗ್ಗೆ ಬೆಳಕು ಚೆಲ್ಲಿ ಅವರು ನಿರಪರಾಧಿಗಳು ಎಂಬ ಅರ್ಥ ಬರುವಂತೆ ಮಾಡಿ ಕೊನೆಗೆ ಆಪಾದನೆಗಳು ಹಾಗೆ ಇರ್ಬೇಕಾ ಅಂತ ಹೇಳಿದ್ರೆ, ಅದಕ್ಕಾಗಿಯೇ ತನಿಖೆ ಮಾಡಿಸ್ತಾ ಇದ್ದೀವಿ ಅಂತ ಹೇಳಿದ್ರೆ ಅದರ ಅರ್ಥ ಏನ್ರಿ? ಆಪಾದಿತರು ಆಪಾದನೆಯಿಂದ ಮುಕ್ತರಾಗ್ಬೇಕು ಅಂತ ಗೃಹ ಸಚಿವರು ಬಯಸ್ತಾ ಇದ್ದಾರೆ ಅಂತ ಭಾವನೆ ಮೂಡುದಿಲ್ವೇನ್ರಿ? ಗೃಹ ಸಚಿವರು ಹೀಗೆ ಅಸೂಕ್ಷ್ಮವಾಗಿ ಮಾತಾಡಿದ್ರೆ, ವಿವೇಕರಹಿತವಾಗಿ ಮಾತನಾಡಿದ್ರೆ ಅದರಲ್ಲಿ ಬೇರೆ ಬೇರೆ ಭಾವನೆಗಳು ಖಂಡಿತ ಮೂಡುತ್ತೆ. ಗೃಹ ಸಚಿವರು ಕೂಡ ಒಂದು ಕಡೆಗೆ ಇದ್ದಾರೆ ಅಂತಾನೆ ಅನ್ಸ್ಬಿಡುತ್ತೆ. ಎಸ್ ಐ ಟಿ ತನಿಖೆಯ ಷಡ್ಯಂತ್ರ ಅಂತ ಈ ರಾಜ್ಯದ ಉಪಮುಖ್ಯಮಂತ್ರಿ ಹೇಳ್ತಾರೆ ಅಂದ್ರೆ, ನಾವು ಇಂತಿಂತವರನ್ನ ನಿರಪರಾಧಿಯಾಗಿ ಹೊರಕ್ಕೆ ತರುವುದಕ್ಕೋಸ್ಕರನೇ ಎಸ್ ಐ ಟಿ ತನಿಖೆ ನಡೆಸ್ತಾ ಇದ್ದೇವೆ ಅಂತ ಈ ರಾಜ್ಯದ ಗೃಹ ಸಚಿವರು ವಿಧಾನಸಭೆಯ ಕಲಾಪದಲ್ಲಿ ಯಾವುದೇ ಮುಚ್ಚುಮರೆ ಇಲ್ಲದೆ, ಯಾವುದೇ ಅಂಜಿಕೆ ಇಲ್ಲದೆ ಹೇಳ್ತಾರೆ ಅಂದ್ರೆ, ನಾವು ಯಾಕೆ ಎಸ್ ಐ ಟಿ ತನಿಖೆ ಮೇಲೆ ನಂಬಿಕೆ ಇಡಬೇಕು? ನಾವು ಯಾಕೆ ಈ ತನಿಖೆ ಪಾರದರ್ಶಕತೆಯಿಂದ ನಡೀತಾ ಇದೆ ಅಂತ ನಂಬಬೇಕು?
ಎಸ್ ಐ ಟಿ ಮೇಲೆ ಯಾವುದೇ ಒತ್ತಡ ಇಲ್ಲ ಅಂತ ನಾವು ಹೇಗೆ ಒಪ್ಪಿಕೊಳ್ಳೋದು ಹೇಳಿ? ಹಾಗಾಗಿ ಧರ್ಮಸ್ಥಳದ ಗ್ರಾಮದ ಪ್ರಕರಣಕ್ಕೆ ಸಂಬಂಧಿಸಿ ನಡೀತಾ ಇರುವ ಎಸ್ ಐ ಟಿ ತನಿಖೆ ಇನ್ಮುಂದೆ ಈ ಸರ್ಕಾರದ ನಿಯಂತ್ರಣದಲ್ಲಿ ನಡೀಲೇಬಾರದು. ಎಸ್ ಐ ಟಿ ತನಿಖೆ ಪಾರದರ್ಶಕವಾಗಿ ನಡೆಯುತ್ತೆ ಮತ್ತು ಎಸ್ ಐ ಟಿ ಯಾವುದೇ ಒತ್ತಡಕ್ಕೆ ಮಣಿಯದೆ ಕೆಲಸ ಮಾಡುತ್ತೆ ಎಂಬ ನಂಬಿಕೆ ಉಳಿಬೇಕಾದ್ರೆ ಎಸ್ ಐ ಟಿ ತನಿಖೆಯನ್ನ ನ್ಯಾಯಾಂಗದ ಮೇಲುಸ್ತುವಾರಿಗೆ ನೀಡಬೇಕು. ಮುಂದಿನ ದಿನಗಳಲ್ಲೂ ಎಸ್ ಐ ಟಿ ತನಿಖೆ ಪಾರದರ್ಶಕವಾಗಿ ನಡೆಯುತ್ತೆ ಮತ್ತು ಎಸ್ ಐ ಟಿ ಯಾವುದೇ ಒತ್ತಡಕ್ಕೆ ಮಣಿಯದೆ ಕೆಲಸ ಮಾಡುತ್ತೆ ಎಂಬ ನಂಬಿಕೆ ಉಳಿಬೇಕಾದ್ರೆ ಎಸ್ ಐ ಟಿ ತನಿಖೆಯನ್ನ ನ್ಯಾಯಾಂಗದ ಮೇಲುಸ್ತುವಾರಿಗೆ ನೀಡಲೇಬೇಕು. ಅಥವಾ ಎಸ್ ಐ ಟಿ ತನಿಖೆ ಮುಗಿಯೋ ತನಕ D C M D K Shivakumar ಮತ್ತು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಸಚಿವ ಸಂಪುಟದಿಂದ ಹೊರಗೆ ನಡೀಬೇಕು. ಈ ಸರ್ಕಾರ ಅಥವಾ ಅದರ ಉಪಮುಖ್ಯಮಂತ್ರಿಗಳು ಮತ್ತು ಗೃಹ ಸಚಿವರು ಎಸ್ ಐ ಟಿ ತನಿಖೆಯನ್ನ ಮಾನಿಟರ್ ಮಾಡಲೇಬಾರದು. ಅದಕ್ಕೆ ಅವರಿಗೆ ಅವಕಾಶ ಸಿಗಬಾರ್ದು. ಇವರಿಗೆ ಅವಕಾಶ ಸಿಕ್ಕರೆ ತನಿಖೆಯನ್ನ ಹಾದಿ ತಪ್ಪಿಸಬಹುದು ಅಥವಾ ಹಳ್ಳ ಹಿಡಿಸಬಹುದು ಎಂಬ ಸಂಶಯ ಜನರಿಗೆ ಬಂದಿರೋದ್ರಿಂದ ಸರ್ಕಾರದ ನಿಯಂತ್ರಣದಲ್ಲಿ ಎಸ್ ಐ ಟಿ ಕಾರ್ಯಾಚರಣೆ ಮಾಡಲೇಬಾರದು. ಹಾಗಾಗಿ ಸರ್ಕಾರ ಎಸ್ ಐ ಟಿ ತನಿಖೆಯನ್ನ ನ್ಯಾಯಾಂಗದ ಮೇಲುಸ್ತುವಾರಿಗೆ ವಹಿಸಿದರೆ ಉತ್ತಮ. ಇಲ್ಲಾಂದ್ರೆ ಈ ತನಿಖೆ ವಿಚಾರದಲ್ಲಿ ಸರ್ಕಾರಕ್ಕೆ ಕಳಂಕ ಬರಬಹುದು. ಸತ್ಯ ಮತ್ತು ಅಸತ್ಯ ಎಸ್ ಐ ಟಿ ತನಿಖೆ ಮುಗಿದ ಮೇಲೆ ಗೊತ್ತಾಗ್ಬೇಕಾಗಿರೋದು. ಸರ್ಕಾರ ಯಾರನ್ನ ನಿರಪರಾಧಿ ಅಂತ ಭಾವಿಸ್ತಾ ಇದೆಯೋ ಅದು ನಿಜವೂ ಇರಬಹುದು, ನಮಗೆ ಗೊತ್ತಿಲ್ಲ. ಹಾಗೆ ಸಾಕ್ಷಿ ದೂರುದಾರನೇ ತಪ್ಪಿರ್ಬೋದು. ಆದ್ರೆ ಅದೆಲ್ಲವೂ ತನಿಖೆ ಮುಗಿದ ಮೇಲೇನೆ ಗೊತ್ತಾಗ್ಬೇಕಿತ್ತಲ್ಲ. ತನಿಖೆನೇ ಮುಗಿಯದೆ ತನಿಖೆ ಆರಂಭಿಕ ಹಂತದಲ್ಲಿರುವಾಗಲೇ ಸರ್ಕಾರಕ್ಕೆ ಸಂಬಂಧಪಟ್ಟವರು ಹೀಗೆ ಸತ್ಯ ಮತ್ತು ಸುಳ್ಳಿನ ತೀರ್ಮಾನ ಮಾಡುವುದರಿಂದ ಅವರ ಮೇಲೆ ಜನರಿಗೆ ಸಂಶಯ ಬರುವುದು ಸಹಜ. ಹಾಗಾಗಿ ಸರ್ಕಾರ ಕಳಂಕ ಮೈಮೇಲೆ ಎಳೆದುಕೊಳ್ಳುವ ಮುನ್ನ ಎಚ್ಚೆತ್ತುಕೊಳ್ಬೇಕು. ಇಲ್ಲಾಂದ್ರೆ ಈ ಪ್ರಕರಣಕ್ಕೆ ಸಂಬಂಧಿಸಿ ಸರ್ಕಾರ ತನ್ನ ಹೆಸರು ಕೆಡಿಸ್ಕೊಳ್ಳುತ್ತೆ. ಅದಾಗಬಾರ್ದು ಅಂದ್ರೆ ಸರ್ಕಾರ ಎಚ್ಚೆತ್ತುಕೊಳ್ಳಲೇಬೇಕು. ನಿನ್ನೆಯವರೆಗೂ ಧರ್ಮಸ್ಥಳ ಗ್ರಾಮದ ಸಾಕ್ಷಿ ದೂರುದಾರನ ಪ್ರಕರಣದ ತನಿಖೆ ಸರಿಯಾದ ದಿಕ್ಕಿನಲ್ಲಿ ನಡೀತಿದೆ ಎಂಬ ವಿಶ್ವಾಸ, ನಂಬಿಕೆ ಜನರಲ್ಲಿ ಇತ್ತು. ಪರ ವಿರೋಧ ಚರ್ಚೆಗಳೇನೇ ಇದ್ರೂ ಎಸ್ ಐ ಟಿಯಲ್ಲಿ ದಕ್ಷ ಮತ್ತು ಪ್ರಾಮಾಣಿಕ ಅಧಿಕಾರಿಗಳಿರುವುದರಿಂದ ಸತ್ಯಾಂಶ ಹೊರಬರಬಹುದು ಎಂಬ ನಂಬಿಕೆ ಇತ್ತು. ಈ ಸಲವಾದರೂ ಎಲ್ಲದಕ್ಕೂ ಮುಕ್ತಿ ಸಿಗಬಹುದು ಎಂಬ ಭಾವನೆ ಇತ್ತು. ಆದರೆ ನಿನ್ನೆಯಿಂದ ರಾಜ್ಯದ ಬಹುತೇಕ ಜನರಿಗೆ ಆ ನಂಬಿಕೆ ಹೊರಟು ಹೋಗಿದೆ. ಅದಕ್ಕೆ ಕಾರಣ ವಿಧಾನಸಭೆಯಲ್ಲಿ ನಡೆದ ಚರ್ಚೆಗಳು ಮತ್ತು ಸರ್ಕಾರದ ಪ್ರಮುಖರ ಹೇಳಿಕೆಗಳು. ಆಕ್ಚುಲಿ ಧರ್ಮಸ್ಥಳ ಪ್ರಕರಣದ ಎಸ್ ಐ ಟಿ ತನಿಖೆ ನಡೀಬೇಕಾದ್ರೆ ವಿಧಾನಸಭೆಯಲ್ಲಿ ಅದರ ಬಗ್ಗೆ ಚರ್ಚೆನೇ ನಡೀಬಾರ್ದಿತ್ತು. ಒಂದು ಪ್ರಕರಣದ ತನಿಖೆ ನಡೀತಿರ್ಬೇಕಾದ್ರೆ ಆ ಬಗ್ಗೆ ಅಧಿವೇಶನದಲ್ಲಿ ಚರ್ಚೆಗಳು ನಡೀಬಾರ್ದು. ಯಾಕಂದ್ರೆ ಅಲ್ಲಿ ನಡೆಯುವ ಚರ್ಚೆಗಳು ತನಿಖೆ ಮೇಲೆ ಪ್ರಭಾವ ಬೀರುತ್ತೆ, ತನಿಖೆ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರುತ್ತೆ. ಹಾಗಾಗಿ ಅಲ್ಲಿ ಚರ್ಚೆಗಳು ನಡೀಲೇಬಾರ್ದಿತ್ತು. ಆದ್ರೆ ಆ ಚರ್ಚೆಗೆ ವಿಧಾನಸಭಾಧ್ಯಕ್ಷರು ಅವಕಾಶ ಕೊಟ್ಟರು. ಸಿಕ್ಕಿದ ಅವಕಾಶ ಅಂತ BJP ಯ ಶಾಸಕರು ಮಾತನಾಡಿದ್ದೇ ಮಾತನಾಡಿದ್ದು.
ಅವರಲ್ಲಿ ಬಹುತೇಕರು ಎಸ್ ಐ ಟಿ ತನಿಖೆ ಬಗ್ಗೆನೇ ಅನುಮಾನ ವ್ಯಕ್ತಪಡಿಸಿದ್ದಾರೆ. ಆ ತನಿಖೆಯನ್ನು ಅವರು ಒಂದು ಧರ್ಮಕ್ಷೇತ್ರಕ್ಕೆ, ಒಂದು ಧರ್ಮಕ್ಕೆ ಜೋಡಿಸಿ ಮಾತನಾಡಿದ್ದಾರೆ. ಆರ್ ಅಶೋಕ್, ಸುನೀಲ್ ಕುಮಾರ್ ಮುಂತಾದ BJP ಶಾಸಕರು ತುಂಬಾ ಬೇಜವಾಬ್ದಾರಿಯಿಂದ ಮಾತನಾಡಿದರು. ಎಸ್ ಐ ಟಿ ತನಿಖೆಯನ್ನ ಸ್ವಾಗತಿಸ್ತಾನೆ ತನಿಖೆಯನ್ನ ವಿರೋಧವೂ ಮಾಡಿದ್ರು. ಸ್ವಾಗತ ಮಾಡುವುದು ಅವರೇ, ವಿರೋಧ ಮಾಡುವುದು ಅವರೇ. ಅವರ ಬಗ್ಗೆ ಹೇಳಿ ಸುಖ ಇಲ್ಲ. ವಿಪಕ್ಷದವರು ಮಾತಾಡ್ತಾ ಅಂದ್ರೆ ಅದನ್ನ ಸಹಿಸಬಹುದು. ಅದರಲ್ಲೂ BJP ಶಾಸಕರು ಮತ್ತೇನು ಮಾತನಾಡಲು ಸಾಧ್ಯ ಹೇಳಿ? ಅವರು ನೈಜತೆಯನ್ನ ಮಾತಾಡ್ತಾರೆ, ಸತ್ಯವನ್ನೇ ಮಾತಾಡ್ತಾರೆ ಅಂತ ನಿರೀಕ್ಷೆ ಇಟ್ಕೊಳ್ಳೋದೇ ತಪ್ಪು. ಆದ್ರೆ ಉಪಮುಖ್ಯಮಂತ್ರಿಗಳು ಬೇಜವಾಬ್ದಾರಿಯಿಂದ ಮಾತಾಡ್ತಾರೆ ಅಂದ್ರೆ ಅದನ್ನ ಒಪ್ಪಿಕೊಳ್ಳಲು ಸಾಧ್ಯವಿಲ್ಲ ಅಲ್ರಿ. ಆ ಹರೀಶ್ ಪೂಂಜಾ ಅವರಿಗೂ ಇರುವ ಮೆಚುರಿಟಿ ಡಿ ಸಿ ಎಂಗೆ ಇಲ್ವಾ? ಬೇರೆ ಟೈಮಲ್ಲಿ ಬಾಯಿಗೆ ಬಂದಂತೆ ಮಾತನಾಡುವ ಹರೀಶ್ ಪೂಂಜಾ ನಿನ್ನೆ ಸದನದಲ್ಲಿ ಮಾತಾಡಬೇಕಾದ್ರೆ ತುಂಬಾ ಜವಾಬ್ದಾರಿಯಿಂದ ಮಾತನಾಡಿದರು. ಎಸ್ ಐ ಟಿ ತನಿಖೆ ಬಗ್ಗೆ ಅವರು ಒಂದು ಅಪಸ್ವರವೂ ಎತ್ತಿಲ್ಲ, ಬೇಕಾಬಿಟ್ಟಿಯೂ ಮಾತಾಡಿಲ್ಲ, ತುಂಬಾ ಹೊಣೆಗಾರಿಕೆಯಿಂದ ನಿನ್ನೆ ಮಾತನಾಡಿದ್ರು. ಆದ್ರೆ ಉಪಮುಖ್ಯಮಂತ್ರಿಗಳು ಹೊಣೆಗಾರಿಕೆ ಮರೆತು, ಸೂಕ್ಷ್ಮತೆ ಮರೆತು ಮಾತನಾಡಿದ್ರು. ನಿನ್ನೆ ಮಟ್ಟಿಗೆ ಡಿ ಕೆ ಶಿವಕುಮಾರ್ ಅವರಿಗಿಂತ ಹರೀಶ್ ಪೂಂಜಾ ಅವರೇ ಬೆಸ್ಟ್ ಅಂತ ಅನಿಸ್ತು. ಇನ್ನು ನಿನ್ನೆ ದಿನ BJP ಶಾಸಕರು ಅನಗತ್ಯ ಮಾತುಗಳನ್ನಾಡಿದ್ರು, ಸುಳ್ಳಿನ ಕತೆಗಳನ್ನ ಹೆಣೆದ್ರು, ಬೇಜವಾಬ್ದಾರಿಯಿಂದ ಮಾತನಾಡಿದ್ರು. ವಿಪಕ್ಷ ನಾಯಕ ಆರ್ ಅಶೋಕ್ ಎಷ್ಟು ಬೇಜವಾಬ್ದಾರಿಯಿಂದ ಮಾತನಾಡಿದ್ರು ಅಂದ್ರೆ, ಸಾಕ್ಷಿ ದೂರುದಾರರ ಗುರುತನ್ನ ಎಸ್ ಐ ಟಿ ಬಚ್ಚಿಟ್ಟು ತನಿಖೆ ಮಾಡಿದ್ರೆ ಅಶೋಕ್ ಅವರು ಸಾಕ್ಷಿ ದೂರನ ಹೆಸರನ್ನ, ವಿಳಾಸಗಳನ್ನೆಲ್ಲ ವಿಧಾನಸಭೆಯಲ್ಲೇ ಬಹಿರಂಗಪಡಿಸಿದ್ರು. ಸುನೀಲ್ ಕುಮಾರ್ ಅವರು ಬೇಕಾಬಿಟ್ಟಿ ಮಾತನಾಡಿದ್ರು. ಒಂದು ರಾಜಕೀಯ ಪಕ್ಷ ಹೋರಾಟ ಮಾಡಿದ್ದನ್ನ ಅವರು ಪ್ರಶ್ನೆ ಮಾಡಿದ್ದಾರೆ. ಎಸ್ ಡಿ ಪಿ ಐಗೂ ಧರ್ಮಸ್ಥಳಕ್ಕೂ ಏನು ಸಂಬಂಧ ಅಂತ ಪ್ರಶ್ನೆ ಮಾಡಿದ್ದಾರೆ. ಹಾಗಿದ್ರೆ BJP ಗೂ ವಕ್ಫ್ಗೂ ಏನು ಸಂಬಂಧ? BJP ಗೂ ಹಿಜಾಬ್ಗೂ ಏನು ಸಂಬಂಧ? BJP ಗೂ ಹಲಾಲ್ಗೂ ಏನು ಸಂಬಂಧ? BJP ಗೂ ಆಜಾನ್ಗೂ ಏನು ಸಂಬಂಧ? ಈ ಪ್ರಶ್ನೆಯನ್ನ ನಾವು ಕೇಳ್ಬಹುದಲ್ಲ. ಅರೆ, ಒಂದು ಗ್ರಾಮದಲ್ಲಿ ಅಪರಾಧ ನಡೆದಿರುವ ಆರೋಪ ಇದೆ. ಆ ಗ್ರಾಮ ನಮ್ಮ ದೇಶಕ್ಕೆ ಸೇರಿದ್ದು, ನಮ್ಮ ರಾಜ್ಯಕ್ಕೆ ಸೇರಿದ್ದು. ಆ ಬಗ್ಗೆ ಒಂದು ರಾಜಕೀಯ ಪಕ್ಷ ಧ್ವನಿ ಎತ್ತಿದ್ರೆ ಅದು ತಪ್ಪು ಅನ್ನೋಕ್ಕಾಗತ್ತಾ? ಇಷ್ಟು ಅರಿವಿಲ್ಲದವರು ಅದು ಹೇಗೆ ಶಾಸಕರಾದರೂ ಗೊತ್ತಿಲ್ಲ. ಅಲ್ಲಿ ಅಪರಾಧ ನಡೆದಿದೆ ಎಂಬ ಆರೋಪದಲ್ಲಿ ತನಿಖೆ ನಡೀತಾ ಇದೆ. ಅದನ್ನು ಅವರು ಧರ್ಮ ಮತ್ತು ದೇವರಿಗೆ ತಂದು ಜೋಡಿಸ್ತಾರೆ ಅಂದ್ರೆ ಇವರು ಯಾರನ್ನೋ ರಕ್ಷಣೆ ಮಾಡೋಕೆ ಇಳಿದಿದ್ದಾರೆ ಅಂತ ಅನ್ಸುತ್ತೆ. ಅಥವಾ ಸಿಮೆಂಟ್ ಕಳ್ಳತನ ಕೇಸ್ ಮತ್ತು ಮೂರ್ತಿಯಲ್ಲಿ ಲೂಟಿ ಮಾಡಿ ಹೆಸರು ಕೆಡಿಸ್ಕೊಂಡಿರೋದಕ್ಕೆ ತೇಪೆ ಹಚ್ಚಲು ಪ್ರಯತ್ನಿಸಿರ್ಬೋದು ಅಂತ ಅನ್ಸುತ್ತೆ. ಅದೇನೇ ಇದ್ರೂ ಅವರ ವಿಚಾರದಲ್ಲಿ ಮಾತನಾಡೋದೇ ಟೈಮ್ ವೇಸ್ಟ್ ಅಂತ ಅನ್ಸುತ್ತೆ. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.